ಅದೇ ನಾನೀಗ ನಾನು ಮೂರು ಸಾವಿರ ಮನೆ ಕೇಳಿದ್ದೀನಿ ಜಮೀರ್ ಅಹಮದ್ ಸಾಹೇಬ್ರನ್ನ. ನನಗೆ ಹೈಯೆಸ್ಟ್ ಅಲಾಟ್ ಮಾಡ್ತಿದ್ದಾರೆ ಅವ್ರು. ಆ್ಯಕ್ಚುಲಿ ಎರಡು ಸಾವಿರ ಕೊಡ್ತಿದ್ದಾರೆ ಎಲ್ ಎಮ್ ಎಲ್ ಎಗಳಿಗೆ ಮನೆಗಳು. ನಾನು ಮೂರು ಸಾವಿರ ಕೇಳಿದ್ದೀನಿ. ನಾನು ಜಮೀರ್ ಸಾಹೇಬ್ರಿಗೆ ಇನ್ನೊಂದು ಸಲವಾಗಿ ನನಗೊಂದು ನಾಲ್ಕು ಸಾವಿರ ಮನೆ ಬೇಕು ಅಂತ ಏನಾದರೂ ಮಾಡಿ ರಿಕ್ವೆಸ್ಟ್ ಮಾಡ್ತೀನಿ. ನನಗೆ ನಂಬಿಕೆ ಇದೆ, ನನ್ನ ಸಚಿವರಿಗೆ, ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನನಗೆ ನನ್ನ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನುದಾನ ತಂದಿರೋ ಶಾಸಕ ನಾನು. ಅದು ನಿಮ್ಗೆ ಈಗ ಒಂದೊಂದೇ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಗುದ್ಲಿ ಪೂಜೆಗಳೆಲ್ಲ ಇನ್ನು ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು
ಗೊಲ್ಲಹಳ್ಳಿ ಸೇರಿ ಐವತ್ತು ಲಕ್ಷ.
ಹಾಂ ಗೊಲ್ಲಳ್ಳಿ ಮತ್ತು ಈ ಭಾಗಕ್ಕೆ ಐವತ್ತು ಲಕ್ಷ ಹಾಕಿದ್ದೀನಿ ಆಲ್ರೆಡಿ. ಇವತ್ತು ನಮ್ಮ ಹುಡುಗರು ಇವತ್ತು ಇದು ಗುದ್ಲಿ ಪೂಜೆ ಇಟ್ಕೊಂಡ್ರು. ಮತ್ತು ಇನ್ನೊಂದು ನಾನು ಚಿಕ್ಕಬಳ್ಳಾಪುರದ ಪ್ರಮುಖ ಮಾಹಿತಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೂವತ್ತೊಂದು ವಾರ್ಡ್ಗೂ ನಾವು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಅಭಿಯಾನ ಮಾಡ್ತಿದ್ದೀವಿ. ನಾನೆಲ್ಲ ಜನತೆನ ಕೈ ಮುಗಿದು ವಿನಂತಿಸ್ತೇನೆ, ದಯವಿಟ್ಟು ಆ ಲೊಕೇಶನ್ಗೆ ಬಂದು ನಿಮ್ಮ ಬಿ ಖಾತಾಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಕೊಡಿ. ಮತ್ತು ಈಗ ನಿಮ್ಗೆ ಲಿಸ್ಟ್ ಈಗ ಮೀಡಿಯಾ ಗ್ರೂಪ್ ಶೇರ್ ಮಾಡ್ತೀನಿ ಇನ್ನೊಂದು ಹತ್ತು ನಿಮಿಷ. ಯಾವ ವಾರ್ಡಲ್ಲಿ ಯಾರು ಕಲೆಕ್ಟ್ ಮಾಡ್ತಾರೆ ತುಂಬ ಟ್ರಾನ್ಸ್ಪರೆಂಟ್ ಆಗಿರ್ತೀವಿ ಸರ್. ಯಾವ ವಾರ್ಡಿಂದ ಯಾವ ನಗರಸಭೆ ಎಂಪ್ಲಾಯ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾರೆ, ಯಾವ ಹೆಸರಿದೆ, ಯಾವ ಇದಿದೆ, ಇದನ್ನೆಲ್ಲ ಸ್ಟ್ರಿಕ್ಟಾಗಿ ಮಾಡ್ತೀವಿ. ದಯವಿಟ್ಟು ಇದು ತುಂಬ ಪ್ರಾಮಾಣಿಕವಾಗಿ ನಡೆಯುತ್ತೆ. ಯಾವುದಾದ್ರೂ ಅಧಿಕಾರಿ ನಗರಸಭೆಯಲ್ಲಿ ನಾನು ಅವ್ರಿಗೆ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದೀನಿ, ಜನಸಾಮಾನ್ಯರಿಗೂ ಹೇಳ್ತೀನಿ, ಯಾರಾದರೂ ಎಳ್ಳಷ್ಟು ಯಾರಿಗೂ ನೀವು ಒಂದು ರೂಪಾಯಿ ಕೊಡಬೇಕಾಗಿಲ್ಲ. ಮಿನಿಮಮ್ ಡಾಕ್ಯುಮೆಂಟ್ಸಲ್ಲೂ ಬಿ ಖಾತಾ ಮಾಡ್ಕೊಡ್ಬೋದು. ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ಎ ಖಾತಾಗೆ ಮಿನಿಮಮ್ ಡಾಕ್ಯುಮೆಂಟ್ಸಲ್ಲಿ ಮಾಡ್ಕೊಡ್ತೀವಿ. ಇದರಲ್ಲಿ ಪ್ರಾಮಾಣಿಕತೆ ಕಾಪಾಡ್ತಾರೆ ಅಂತ ಬಯಸಿದ್ದೀನಿ. ಈ ಅಭಿಯಾನಕ್ಕೆ ಎಲ್ಲರದ್ದು ಸಹಕಾರ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ.